ಟೊಮಾಟೊಗೆ ವಿಪರೀತ ರೋಗ ಬರ್ತಾ ಇತ್ತು ಈ ಸರಿ ರೈತರ ಬರೆ ಸರಿ ಹೋಗೈತೆ ಬೆಳೆ ಸಮೃದ್ಧವಾಗಿ ಬಂದಿದ್ರು ಬೆಲೆ ಇಲ್ಲ ನೀವು ಸಮರ್ಪಕವಾಗಿ ವರದಿ ತಗೊಂಡು ಏನ್ ರೇಟ್ ಇದೆ ಅಂತೇಳಿ ಆಡಳಿತಾಧಿಕಾರಿ ಜಿಲ್ಲಾಧಿಕಾರಿ ಆಗಿರೋದ್ರಿಂದ ಜಿಲ್ಲಾಧಿಕಾರಿ ಮುಖಾಂತರ ಸರ್ಕಾರಕ್ಕೆ ಕಳ್ಸು ಕನಿಷ್ಠ ಒಂದು ಹತ್ತು ರೂಪಾಯಿ ಬೆಂಬಲ ಬೆಲೆ ಕೊಡ್ರಿ ಇವರು ಮಾರ್ಕೆಟ್ ಜಾಗ ಕೊಡ್ತಾರೆ ನೀವು ಬೆಂಬಲ ಬೆಲೆ ಕೊಡ್ರಿ ಅಂತೇಳಿ ಮನವಿ ಕೊಡ್ತಾ ಇದೀವಿ ಇವತ್ತು ಆ ಒಂದು ಇದರಿಂದ ಕೊಡ್ತಾ ಇದೀವಿ ಕೊಡ್ರಿ ದೇವರು ಹೊರ ಕೊಟ್ಟರು ಪೂಜಾರಿ ಕೊಡಲಿಲ್ಲ ಎಂಬ ಗಾದೆಯಂತೆ ಸತತವಾಗಿ ಐದು ವರ್ಷಗಳಿಂದ ಕೋಲಾರ ಜಿಲ್ಲೆಯ ಟೊಮಾಟೊ ಬೆಳೆಗಾರರ ಮರಣ ಶಾಸನ ಬರೀತಿದ್ದ ನಕಲಿ ಬಿತ್ತನೆ ಬೀದ ಕೀಟನಾಶಕಗಳಿಂದ ಈ ಟೊಮಾಟೊಗೆ ಬಾಧಿಸುತ್ತಿದ್ದರಿಂದ ಅಂಗಮಾರಿ ಇರ್ಬೋದು ಹೂಜಿ ಇರ್ಬೋದು ರೋಸ್ ಇರ್ಬೋದು ಮತ್ತಿತರ ರೋಗಗಳಿಂದ ತತ್ತರಿಸಿದ್ದ ರೈತರಿಗೆ ಈ ವರ್ಷ ದೇವರ ಕೃಪೆಯಿಂದ ಯಾವುದೇ ರೀತಿಯ ರೋಗ ಇಲ್ಲದೆ ಬೆಳೆ ಮಾತ್ರ ಸಮೃದ್ಧವಾಗಿ ಬಂದೈತೆ ಆದರೆ ಮಾರುಕಟ್ಟೆಯಲ್ಲಿ ಬೆಳೆ ಮಾತ್ರ ಸಂಪೂರ್ಣವಾಗಿ ಕುಸಿದಿದೆ ಒಂದು ಎಕರೆ ಟೊಮಾಟೊ ಬೆಳೆ ಬೆಳೀಬೇಕಾದ್ರೆ ಕನಿಷ್ಠ ಒಂದರಿಂದ ಮೂರು ಲಕ್ಷ ರೂಪಾಯಿ ಖರ್ಚು ಬರ್ತಾಯಿದೆ ಇಂತಹ ಸಂದರ್ಭದಲ್ಲಿ ಇವತ್ತು ಉತ್ತಮ ಫಸಲಿದ್ರು ಅದು ಮಾರ್ಕೆಟ್ಗೆ ಎತ್ಕೊಂಡು ಹೋಗಿ ಹಾಕಿದರೆ ಮೂವತ್ತರಿಂದ ನೂರು ರೂಪಾಯಿ ಒಳಗಡೆ ಹೋಗ್ತಾ ಇದೆ ಹಾಕಿದ ಬಂಡವಾಳ ಅಲ್ಲ ಕೂಲಿ ಕೂಡ ಬರ್ತಾ ಇಲ್ಲ ಇಂತಹ ಪರಿಸ್ಥಿತಿಯಲ್ಲಿರುವಾಗ ಈ ಟೊಮಾಟೊ ಬೆಳೆಗಾರರ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸುವಲ್ಲಿ ಜಿಲ್ಲೆಯ ಜನಪ್ರತಿನಿಧಿಗಳು ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲಾಡಳಿತರು ತೋಟಗಾರಿಕೆ ರೇಷ್ಮೆ ತೋಟಗಾರಿಕೆ ಮತ್ತು ಕೃಷಿ ಇಲಾಖೆ ಅಧಿಕಾರಿಗಳು ವಿಫಲವಾಗಿರುವುದನ್ನು ಖಂಡಿಸಿ ಈ ಕೂಡಲೇ ಟೊಮಾಟೊ ಬೆಳೆಗೆ ಒಂದು ಕೆ ಜಿಗೆ ಹತ್ತು ರೂಪಾಯಿ ಬೆಂಬಲದಲ್ಲಿ ಘೋಷಣೆ ಮಾಡಿ ಟೊಮಾಟೊ ಮಾರುಕಟ್ಟೆ ಅಭಿವೃದ್ಧಿಗೆ ನೂರು ಎಕರೆ ಜಮೀನನ್ನು ಮಂಜೂರು ಮಾಡುವ ಮುಖಾಂತರ ಅಭಿವೃದ್ಧಿ ಮಾಡಿ ರೈತರ ಹಿತಾಸಕ್ತಿಯನ್ನು ಕಾಯಬೇಕು ಇಲ್ಲವಾದರೆ ಹಾಕಿದ ಬಂಡವಾಳ ಕೈಗೆ ಸಿಗದೆ ಈ ಒಂದು ಟೊಮೆಟೊ ಬೆಳೆಗಾರರು ಮುಂದೆ ತಪ್ಪು ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಸರ್ಕಾರ ಎಚ್ಚೆತ್ತುಕೊಳ್ಳಬೇಕಂತೇಳಿ ಈ ಮೂಲಕ ಜಿಲ್ಲಾ ಉಸ್ತುವಾರಿ ಸಚಿವರು ತೋಟಗಾರಿಕೆ ಮತ್ತು ಕೃಷಿ ಮಂತ್ರಿಗಳಿಗೆ ರೈತ ಸಂಘದಿಂದ ಪಲ್ವಿ ಸರ್ಕಲ್ನಲ್ಲಿ ಟೊಮಾಟೋವನ್ನು ಉಚಿತವಾಗಿ ಹಂಚುವ ಮುಖಾಂತರ ನಮಗೆ ನಮ್ಮ ಕಷ್ಟದ ಬೆವರನಿಗೆ ತಕ್ಕಂಗೆ ಪ್ರತಿ ಕೆಜಿಗೆ ಹತ್ತು ರೂಪಾಯಿ ಬೆಂಬಲ ಬೆಲೆ ಕೊಡಿ ಅಂತೇಳಿ ನಾವು ಸರ್ಕಾರವನ್ನು ಮನವಿ ಜೊತೆಗೆ ಒಂದು ಬೇಡಿಕೆಯನ್ನು ಇಡ್ತಾ ಇದೀವಿ ಇವತ್ತೇನು ಸುಮಾರು ಹತ್ತು ವರ್ಷಗಳಿಂದ ನಾವು ಕೋಲಾರದ ಏಷ್ಯಾದ ಎರಡನೇ ಮಾರುಕಟ್ಟೆ ದೊಡ್ಡ ಏಷ್ಯಾದಲ್ಲೇ ಎರಡನೇ ದೊಡ್ಡ ಮಾರುಕಟ್ಟೆಗೆ ಜಮೀನನ್ನ ಕೇಳ್ತಾ ಇದೀವಿ ಇವತ್ತು ನೂರು ಎಕರೆ ಜಮೀನನ್ನ ಮಂಜೂರು ಮಾಡಿ ರೈತರಿಗೆ ಅಭಿವೃದ್ಧಿ ಮಾಡಬೇಕು ಎ ಪಿ ಎಂ ಸಿ ಮಾರುಕಟ್ಟೆಯನ್ನು ಅಭಿವೃದ್ಧಿ ಮಾಡಬೇಕು ಅಂತೇಳ್ಬಿಟ್ಟು ಸುಮಾರು ಹತ್ತು ವರ್ಷಗಳಿಂದ ಕೇಳ್ತಾ ಇದೀವಿ ಇವತ್ತು ರಾತ್ರೋ ರಾತ್ರಿ ರಿಯಲ್ ಎಸ್ಟೇಟ್ ಅವರಿಗೆ ರಾತ್ರೋ ರಾತ್ರಿ ಬೆಂಗಳೂರು ಮೂಲದವ್ರಿಗೆ ಎಲ್ಲರಿಗೂ ಮಂಜೂರು ಮಾಡೋದಕ್ಕೆ ಇವತ್ತು ಸರ್ಕಾರದಲ್ಲಿ ಜಮೀನು ಇರುತ್ತದೆ ಸರ್ಕಾರಿ ಜಮೀನು ಆದ್ರೆ ಇವತ್ತು ನಮ್ಮ ರೈತರು ಬೆಳೆಯುವಂತ ಬೆಳೆಗಳಿಗೆ ಮಾರುಕಟ್ಟೆ ಕಲ್ಪಿಸೋದಕ್ಕೆ ಇವತ್ತು ಜಮೀನು ಸಿಗ್ತಾ ಇಲ್ಲ ಈ ಇವತ್ತೇನು ನಾವು ಹೇಳ್ತಾ ಇದೀವಿ ಏಷ್ಯಾದಲ್ಲಿ ಎರಡನೇ ಮಾರುಕಟ್ಟೆ ಅಂತ ಹೇಳ್ಬಿಟ್ಟು ಈಗ ಪಲಂಬನೇರಲ್ಲಿ ಮಾರುಕಟ್ಟೆ ಆಗ್ತಾ ಇದೆ ಅಲ್ಲಿ ಏನಾದ್ರು ಮಾರುಕಟ್ಟೆ ಆಗೋದ್ರೆ ಇವತ್ತು ಕೋಲಾರ ಮಾರುಕಟ್ಟೆಗೆ ಬೆಲೆ ಇಲ್ದಂಗೆ ಆಗ ಹೋಗ್ತದೆ ಇದನ್ನೆಲ್ಲ ಅಧಿಕಾರಿಗಳು ಕೂಡಲೇ ಎಚ್ಚೆತ್ಕೊಂಡು ಕೂಡಲೇ ನೂರ ಎಕರೆ ಜಮೀನನ್ನ ಮಂಜೂರ್ ಮಾಡ್ಬೇಕು ಅದ್ರ ಜೊತೆಗೆ ಇನ್ನೇನು ಈ ಜೂನ್ ಜುಲೈ ಎಲ್ಲ ಅವಕಾಶ ಶುರು ಆಗುತ್ತೆ ಮಾರ್ಕೆಟ್ ಒಳಗಡೆ ಟೊಮೆಟೊ ಹೋದ್ರೆ ಹೊರಗಡೆ ಬರಬೇಕಾದ್ರೆ ಬಾಕ್ಸ್ ಮೇಲೆ ಈಗ ಈಗಲೇ ಬೆಲೆ ಇಲ್ಲ ಒಳಗಡೆ ಹೋಗಿ ಒಳಗಡೆ ಬರಬೇಕಾದ್ರೆ ಒಂದು ಬಾಕ್ಸ್ ಮೇಲೆ ಐವತ್ತರಿಂದ ನೂರು ರೂಪಾಯಿ ಕೂಡ ಖರ್ಚಾ ಕಡಿಮೆ ಆಗ್ತಾ ಇದೆ ಈ ಎಲ್ಲಾ ಗಮನದಲ್ಲಿ ಇಟ್ಕೊಂಡು ಎ ಅಧಿಕಾರಿಗಳು ಕೂಡಲೇ ಮಾರುಕಟ್ಟೆಗೆ ಜಾಗವನ್ನ ಮಂಜೂರು ಮಾಡ್ಬೇಕು ಈಗೇನು ಕೋಲಾರದಲ್ಲಿ ಪ್ರಮುಖ ಬೆಳೆ ಟೊಮೆಟೊ ಬೆಳೆ ಆಗಿದೆ ಈ ಟೊಮೆಟೊ ಬೆಳೆಗೆ ಇವತ್ತು ಕೂಡ್ಲೆ ಇವತ್ತು ಟೊಮೆಟೊ ಬೆಳೆಗಾರರನ್ನ ರಕ್ಷಣೆ ಮಾಡ್ಬೇಕು ಟೊಮೆಟೊ ಬೆಂಬಲ ಬೆಲೆಯನ್ನ ಹತ್ತು ರೂಪಾಯಿ ಘೋಷಣೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಸರ್ಕಾರವನ್ನ ಮತ್ತೆ ಜಿಲ್ಲಾಡಳಿತವನ್ನ ಒತ್ತಾಯ ಮಾಡ್ತಾ ಇದೀವಿ ಸಾವಿರಾರು ಹೆಕ್ಟೇರ್ ಪ್ರದೇಶಗಳಲ್ಲಿ ರೈತರು ಅತಿ ಹೆಚ್ಚಿಗೆ ಟೊಮೆಟೊ ಬೆಳೆದಿರ್ತಕ್ಕಂಥದ್ದು ಉತ್ತಮ ಫಸಲು ಬಂದಿರ್ತದೆ ಒಳ್ಳೆ ಬೆಳೆನೂ ಆಗಿರ್ತದೆ ಇವತ್ತು ಬೆಲೆ ನೋಡಿದ್ರೆ ಸಂಪೂರ್ಣ ನೆಲೆ ಕಚ್ಚಿರ್ತದೆ ಹಾಗಾಗಿ ರೈತರು ಇವತ್ತು ರೈತರು ಉಳ್ಕೊಬೇಕಂದ್ರೆ ಸರ್ಕಾರ ಕೂಡಲೇ ಏನ್ ಟಮಾಟೊ ಬೆಳೆದಿರ್ತಕ್ಕಂಥ ರೈತರಿಗೆ ಜಿಗೆ ಹತ್ತು ರೂಪಾಯಿ ಬೆಂಬಲ ಬೆಲೆ ಕೂಡಲೇ ಘೋಷಣೆ ಮಾಡ್ಬೇಕಂತ ಇವತ್ತು ನಾವು ಕೋಲಾರದ ಪಲ್ವೀಸ್ ಟ್ಯಾಂಕಿ ಸರ್ಕಲ್ ಅಲ್ಲಿ ಟಮಾಟೊ ಮತ್ತು ತರಕಾರಿ ಸುರಿದು ಪ್ರತಿಭಟನೆ ಮಾಡ್ತಾ ಇದೀವಿ ಮತ್ತೆ ಜಿಲ್ಲಾದ್ಯಂತ ರಾಜಕಾರಣಿಗಳು ರೈತ ಪರ ನಿಂತು ವಿಧಾನಸೌಧದಲ್ಲಿ ಧ್ವನಿ ಎತ್ತಿ ಏನ್ ಟಮಾಟೊ ಬೆಳೆಗೆ ಕನಿಷ್ಠ ಹತ್ತು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಕೂಡಲೇ ಮಾಡ್ಬೇಕಂತ ಸತ್ತಾಯದ ಸರ್ಕಾರದ ಮೇಲೆ ಒತ್ತಾಯ ಮಾಡ್ಬೇಕಂತೇಳಿ ಇವತ್ತು ರೈತ ಸಂಘದ ವತಿಯಿಂದ ನಾವು ಹೋರಾಟ ಮಾಡ್ತಾ ಇದೀವಿ ಕೂಡಲೇ ಸರ್ಕಾರ ಕೈಗೆತ್ತಿಕೊಂಡು ರೈತರ ಪರ ನಿಂತು ರೈತರಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕಂತ ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ವಿ ನಾವು ಈ ಕೋಲಾರದಲ್ಲಿ ತರಕಾರಿ ರೋಡಿಗೆ ಸುರಿದು ಇವತ್ತ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಕೋಲಾರ ಜಿಲ್ಲೆಯಾದ್ಯಂತ ಇಡೀ ರಾಜ್ಯದಲ್ಲೇ ಟೊಮಾಟೊ ಬೆಳೆ ಉತ್ತಮ ಬೆಳೆ ಬಂದಿದೆ ಆ ಬೆಳೆ ಇವತ್ತು ಮಾರ್ಕೆಟ್ ತಗೊಂಬಂದ್ರೆ ಬಾಕ್ಸ್ ಹದಿನೈದು ಕೆಜಿ ಬಾಕ್ಸ್ ಗೆ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಸೇಲ್ ಆಗ್ತಾ ಇದೆ ಒಂದು ಎಕರೆ ಟೊಮಾಟೊ ಮಾಡ್ಬೇಕಂದ್ರೆ ಎರಡರಿಂದ ಮೂರ್ ಲಕ್ಷ ರೂಪಾಯಿ ಖರ್ಚು ಬರುತ್ತೆ ಇವತ್ತು ಇಡೀ ರಾಜ್ಯಾದ್ಯಂತ ರೈತರು ಆತ್ಮಹತ್ಯೆ ಮಾಡ್ಕೊಂತ ಇದ್ರು ಅದು ಇವಾಗ ಕೋಲಾರ ಜಿಲ್ಲೆನಲ್ಲಿ ಮರುಕಳಿಸ್ದಂತ ಆಗ್ತಾ ಇದೆ ಅದರಿಂದ ಇವತ್ತು ಏನ್ ಸರ್ಕಾರ ರಾಜ್ಯ ಸರ್ಕಾರ ದೊಡ್ಡ ಮನ್ಸು ಮಾಡಿ ಇವತ್ತು ಏನು ಕೋಲಾರ ಜಿಲ್ಲೆನಲ್ಲಿ ರಮಾಟ ಬೆಳೆದ ರೈತರಿಗೆ ಅವರಿಗೆ ಬೆಂಬಲ ಬೆಲೆ ಆಗಿ ಜಿಗೆ ಹತ್ತು ರೂಪಾಯಿ ಕೊಡ್ಬೇಕಂತೇಳಿ ಮತ್ತೆ ಎಲ್ಲಾ ತರಕಾರಿಗಳಿಗೂ ಈಗ ಬೇರೆ ರಾಜ್ಯಗಳಲ್ಲೆಲ್ಲ ಎಂ ಎಸ್ ಪಿ ದರ ನಿಗದಿ ಮಾಡಿದ್ದಾರೆ ಅದೇ ರೀತಿ ಕರ್ನಾಟಕದಲ್ಲೂ ಸಹ ಎಂ ಎಸ್ ಪಿ ದರ ನಿಗದಿ ಮಾಡಿ ನೇರವಾಗಿ ಸರ್ಕಾರಗಳೇ ತರಕಾರಿನ ಪರ್ಚೇಸ್ ಮಾಡಿ ಮಾಲ್ಗಳ ಮುಖಾಂತರ ಗ್ರಾಹಕರಿಗೆ ವಿತರಿಸಬೇಕು ಮತ್ತೆ ರೈತರನ್ನ ಉಳಿಸ್ಬೇಕಂತೇಳಿ ಇವತ್ತು ಈ ಒಂದು ಪಲ್ವಿ ಸರ್ಕಲ್ ನಲ್ಲಿ ನಾವು ಪ್ರತಿಭಟನೆ ಮಾಡಿ ಒತ್ತಾಯ ಮಾಡಿ ಒತ್ತಾಯ ಮಾಡ್ತಾ ಇದ್ದೀವಿ